ಯಾರು ಪ್ರಶಾಂತ್?
ಸರ್, ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದು ಮಾಡಿದ್ರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ದು?
ನೀವೇ ಹೇಳಿದ್ರಲ್ಲ ಸರ್ ಇವಾಗ ಸ್ವಲ್ಪ ಹೊತ್ತು ರವಿ ಪೂಜಾರಿ ಅಲ್ಲ,
ಯಾವಾಗ?
ವಾರಿಜ.
ವಾರಿಜ್ ಅವರು ಬಾವಿಯಲ್ಲಿ ಬಿದ್ದುಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿದ್ರು.
ವಾರಿಜ ವಾರಿಜ ಮೇಡಮ್, ವಾರಿಜ ಕುಟುಂಬದವ್ರು ಹೇಳಿದ್ದಾರೆ ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಎಲಿಗೇಷನ್ ಮಾಡ್ತಾರೆ, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಮಾಡಿದ್ದಾರೆ ಅವರು.
ಸರ್. ಪೊಲೀಸರು
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗುತ್ತೆ ಮಂಗಳೂರು KMCಗೆ ಹೋಗಿ, ಆ ರಿಪೋರ್ಟಲ್ಲಿ ಇದು ಬಾವಿಗೆ ಬಿದ್ದು ನೀರು ಕುಡಿದು ಸತ್ತಿದ್ದು ಅಂತ ಬರುತ್ತೆ.
ಸರ್ ರವಿ ಪೂಜಾರಿ ಅವರು
ಅಲ್ಲ,
ಇಷ್ಟೆಲ್ಲ ಡಾಕ್ಯುಮೆಂಟನ್ನು ನೀವು
ಹೇಳಿದ್ರು.
ಒಂದೇ ನಿಮಿಷ ಮೇಡಮ್, ಈಗ ವಾರಿಜಾ ಪೂಜಾರ್ತಿ ಆ ಮನೇಲಿ ಕೆಲಸ ಮಾಡ್ತಾ ಇದ್ರ, ಅದು ಒಂದು ಪ್ರಶ್ನೆ.
ನಂಬೋದೇ ಇಲ್ಲ ಹಂಗಿದ್ರೆ?
ಹೌದು
ಬಟ್ಟೆ ತೊಳಿತಾ ಇದ್ರ, ಅದು ಪ್ರಶ್ನೆ. ಸೌಜನ್ಯ ಕೊಲೆಯಾದ ಒಂದು ವರ್ಷದ ನಂತರ ಅವರ ಆತ್ಮಹತ್ಯೆ ಆಗಿದೆ. ಆತ್ಮಹತ್ಯೆನೋ ಕೊಲೆನೋ ವಾಟೆವರ್, ಅವರ ಸಾವಾಗಿರೋದು ಒಂದು ವರ್ಷದ ನಂತರ.
ಕರೆಕ್ಟ್ ಅಲ್ವಾ ಕೇಳಿ?
ಒಂದು ವರ್ಷದ ನಂತರ ಇವರು ಅಲಿಗೇಷನ್ ಮಾಡೋದು ಸೌಜನ್ಯ ಕೊಲೆ ಮಾಡಿ ಬಟ್ಟೆ ತೊಳೆಯೋದಕ್ಕೆ ಕೊಟ್ಟಾಗ ಅವರಿಗೆ ಡೌಟ್ ಬಂದಿತ್ತು ಅಂತ ಅಲ್ವಾ? ಡೌಟ್ ಬಂದು ಒಂದು ವರ್ಷದ ತನಕ, ಅಂದರೆ ಇವರು ಬಟ್ಟೆ ಶರ್ಟ್ ತೊಳೆಯೋದಕ್ಕೆ ಕೊಟ್ಟಿದ್ದೇ ಒಂದು ವರ್ಷ ಆದಮೇಲೆ.
ಅಲ್ಲ, ನೀವು ಪ್ರಶ್ನೆ ಕೇಳಿ
What is ಒಂದು ವರ್ಷ ಆದಮೇಲೆ ಬಟ್ಟೆ ತೊಳೆಯೋದಕ್ಕೆ ಕೊಟ್ಟರು ಅಂತ ಏನದು ನಿಮಗೇನು ಅನ್ಸುತ್ತೆ?
ಸರ್, ನನ್ನ ಪ್ರಶ್ನೆ ಏನು ಗೊತ್ತಾ, ನನ್ನ ಮೈಂಡಲ್ಲಿರೋದಿಷ್ಟೇ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರಲ್ವಾ,
ಹ್ಞೂ ಹ್ಞೂ ಆಯಿತು. ಆ ಆತ್ಮಹತ್ಯೆನ ಸೌಜನ್ಯ ಕೇಸಿಗೆ ಹೆಂಗೆ ಕನೆಕ್ಟ್ ಮಾಡ್ತೀರಿ ನೀವು?
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದು ಆತ್ಮಹತ್ಯೆ ಅಲ್ಲ ಸರ್.
ಅಲ್ಲ, ಹೆಂಗೆ ಅಂತ ರೀಸನ್ ಏನು ಅಂತ?
ಸೌಜನ್ಯ ಯಾಕಂದ್ರೆ ವಾರಿಜ ನೋಡಿದ್ದಾರೆ ಆ ಕಿಡಿಗೇಡಿಗಳನ್ನ, ಸೌಜನ್ಯ ಎತ್ಕೊಂಡು ಹೋಗ್ತಾ ಇರೋದು, ಸೌಜನ್ಯ
ಏನ?
ಸರ್.
ಒಂದು ಇದನ್ನ ನೋಡಿದ್ದಾರೆ.
ಅಯ್ಯೋ, ಒಂದು ನಿಮಿಷ, ಪಾಪ, ಒಂದು ನಿಮಿಷ, ಅಲ್ಲ, ಏನಂತ?
ಸರ್ ಇಲ್ಲಿ ಸರ್, ಇಲ್ಲ, ಅವರು ತಪ್ಪಲ್ಲ, ಅದು ಹೇಳಿದ್ದಾರೆ ಸರ್. ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಸರ್.
ಒಂದು ನಿಮಿಷ ರೀ, ಒಂದು ನಿಮಿಷ. ಇವರೇ ಅಂದರೆ ಸಾರಿ, ಹೊಸ ಸ್ಟೋರಿ ಬಂತು ಅನ್ನೋ ಕಾರಣಕ್ಕೆ.
ನೋಡಿ, ಫಾರ್ಮ್ ಹೌಸಲ್ಲಿ
ಯಾಕಂದ್ರೆ ಇಲ್ಲಿ ತನಕ ನಾನು
ಸರ್,
ಇಲ್ಲ ಸರ್, ಹೊಸದಲ್ಲ, ನಾನು ಓದಿರೋದು, ನಾನು ತಿಳ್ಕೊಂಡಿರೋದು ಸರ್.
ಕೇಳಿದ್ದು ಅಲ್ಲಲ್ಲ, ಬಟ್ಟೆ ತೊಳೆಯೋದಕ್ಕೆ ಕೊಟ್ಟಿದ್ರು, ಬಟ್ಟೆಯಲ್ಲಿ ರಕ್ತದ ಕಲೆ ನೋಡಿ ಅವ್ರಿಗೆ ಡೌಟ್ ಬಂದಿತ್ತು ಅಂತ. ನೀವು ಹೇಳ್ತಾ ಇರೋದು ಸೌಜನ್ಯಾಳನ್ನು ಹೊತ್ಕೊಂಡೋಗಿದ್ದಕ್ಕೆ ಅವರೇ ಐ ವಿಟ್ನೆಸ್ ಆಗಿದ್ರು ಅಂತ ಹೇಳ್ತಾ
ಹಾಂ ಸರ್,
ಹೌದು
ಇದ್ದೀರಾ ನೀವು?
ಇಲ್ಲ ಇಲ್ಲ, ಅದು ಯಾರು ಗೊತ್ತಾ ಸರ್, ಇದು
ಹೌದು ಸರ್.
ಓಕೆ.
ಇವರಿಗೆ ಅವನೊಬ್ಬ ಹುಡುಗ ಇತ್ತೀಚೆಗೆ ಬಂದಿದ್ದ ಒಬ್ಬ, ಅವನು ಮಾಡಿದ್ದು ಒಂದು AI video ನೋಡಿದ್ದಾರೆ ಇವರು.
ಹ್ಞೂ
ಅವ್ರು ಹೇಳ್ತಾರೆ ಏನು ಗೊತ್ತಾ, ಭಾಳ ಚೆನ್ನಾಗಿ ರಸವತ್ತಾದ ಕಥೆಯನ್ನು ಕಟ್ಟೋದು. ಯಾಕಂದ್ರೆ ನಾನೊಂದು ಕತೆ ಹೇಳ್ತೀನಿ, ಅವನೊಂದು ಕತೆ ಹೇಳ್ತಾನೆ, ಹಂಗಾಗಿದೆ.
ಹ್ಞೂ ಒಂದು ನಿಮಿಷ. ಹ್ಞೂ
ವಾರಿಜಾ ಅವರು ಅಲ್ಲಿ ಫಾರ್ಮ್ ಹೌಸಲ್ಲಿ, ದನಿಗಳ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಾ ಇದ್ಲು. ಈ ಸೌಜನ್ಯನ ಎತ್ಕೊಂಡು ಬರ್ತಾರೆ, ಅಲ್ಲಿ ವಾರಿಜ ನೋಡಿರ್ತಾಳೆ.
ಹಾಂ,
ಮಾರನೇ ದಿನ ದನಿಗಳ ಮನೆಯ ಬಾವಿಯಲ್ಲಿ ವಾರಿಜ ತೇಲ್ತಾ ಇರ್ತಾಳೆ ಅಂತ ಹೇಳ್ತಾರೆ ಅವರು.
ಹೆಂಗೆ ಹೇಳಿದಾರ?
ಹೇಳಿದ್ದಾರೆ ಆ ಕಥೆಯಲ್ಲಿ, ಅವನ ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿಬಿಟ್ಟ ಒಂದು ಫಸ್ಟ್ ಆ ಹುಡುಗ ಬಂದು ಒಬ್ಬ ಸಮೀರ್ ಅನ್ನೋ ಒಂದು ವಿಡಿಯೋ ಬಿಡ್ತಾನೆ, AI video, ಅದರಲ್ಲಿ ಹೇಳ್ತಾನೆ ಅವನು.
ಅಲ್ರಿ, ಒಂದು ನಿಮಿಷ ಅಂದರೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಅದು ನಾನು ಅನ್ಕೋತೀನಿ ವಾರಿಜ ಅಂತೇಳಿ ಎರಡೆರಡು ಹೆಸರು ಇರ್ಬೋದಲ್ವಾ, ಇದೇ ವಾರಿಜ, ಒಂದ್ಸಲ ಹೇಳ್ತಾರೆ ಬಾವಿಗೆ ದೂಡಿ ಕೊಲ್ತಾರೆ, ಬಾವಿನ ಮುಚ್ಚಿಬಿಡ್ತಾರೆ ಅಂತ.
ಇರ್ಬೋದು, ಹೌದು. ಹಾಂ, ಇನ್ಯಾವುದೋ ವಾರಿಜ. ಹ್ಞೂ
ನಾನು ಹೋಗಿ ಇದನ್ನೆಲ್ಲ ನೋಡಿ ಬಾವಿ ನೋಡ್ತೀನಿ, ಬಾವಿನೂ ಇದೆ ಅಲ್ಲಿ.
ಹ್ಞೂ
ವಾರಿಜ ಅನ್ನೋರು ಅಲ್ಲಿಂದ 30 ಕಿಲೋಮೀಟರ್ ಪಿಲ್ಯಕ್ಕೂ ಮತ್ತೆ ಧರ್ಮಸ್ಥಳಕ್ಕೂ 30 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ.
ಹ್ಞೂ
ಅಲ್ಲಿರುವ ವಾರಿಜ ಇಲ್ಲಿ ದನಿಗಳ ಮನೆಯಲ್ಲಿ ಕೆಲಸಕ್ಕಿದ್ಲು ಅಂತಾನೆ ಇವರು ಸುಳ್ಳು ಹೇಳುವಂಥದ್ದು.
ಹ್ಞೂ.
ಆ ವಾರಿಜ ಇದ್ದದ್ದು ಪಿಲ್ಯದಲ್ಲಿ. ಅಂದ್ರೆ ಈ ಕಲರ್ ಕಲರ್ ಕಾಯಿಗಳನ್ನು ಹಾರಿಸ್ಬಿಟ್ಟಿದ್ದಾರೆ ಅವರು, ಹಂಗೆ ಹಿಂಗೆ ಈ ಥರ ಆಯ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.